ನೋಡಿ, ಹೂರಣ ಒಳ್ಳೆ ಒಳಗೆ.
Hi friends, welcome to Bhava Loka. ಇವತ್ತು ನಮ್ಮ ಮಂಗಳೂರಿನ ವಿಶೇಷವಾದ ಸಂಜೆಯ ಚಾಯಕ್ಕೆ ಮಾಡುವ ತಿಂಡಿ Biscuit Rotti ಅಥವಾ Khara Sanjeera ಮಾಡೋದು ಹೇಗೆ ಅಂತ ನೋಡುವ.
ಇವತ್ತು ಸಂಜೆಗೆ Biscuit Rotti ಮಾಡುವ ಅಂತ ಮೈದಾದಲ್ಲಿ 2 ಕಪ್ ತಕ್ಕೊಳ್ತೇನೆ. ಗ್ಲಾಸ್ ಅಂದರೆ ಕಪ್ಪು, ಇದು ಗ್ಲಾಸ್ ಕಪ್ಪು ಸಾಧಾರಣ ಒಂದೇ ಆಗ್ತದೆ. ಇದು ಗ್ಲಾಸಲ್ಲಿ ತಗೊಂಡದ್ದು ನಾನು, ಅಂದರೆ 2 ಕುರ್ತೆ ಆದೀತು ಇದು.
ಅಂದ್ರೆ ಗ್ಲಾಸಲ್ಲಾದ್ರೂ ಕಪ್ಪಲ್ಲಾದ್ರೂ ಯಾವ್ದಾದ್ರು ಎರಡು ಅಳತೆ.
2 ಅಳತೆ ನಮಗೆ ಇಷ್ಟೇ ಬೇಕಾದ್ದು, ಹೆಚ್ಚು ತಕ್ಕೊಳ್ಬೋದು.
ಒಂದು ಕಪ್ ಮೈದಾದಲ್ಲಿ ಎಷ್ಟಾಗ್ತದೆ?
ಒಂದು ಕಪ್ಪಲ್ಲಿ ಒಂದು ಹೆಚ್ಚು ಕಡಿಮೆ 6-7 ಆಗ್ತದೆ ಸಾಧಾರಣ. ನಾವು ತುಂಬ ದೊಡ್ಡದು ಅಲ್ಲ, ತುಂಬ ಸಣ್ಣದು ಅಲ್ಲ, ಮೀಡಿಯಂ ಸೈಜಲ್ಲಿ 6-7 ಆಗ್ತದೆ, ಸಾಕಾಗ್ತದೆ ಅದು.
ಮೀಡಿಯಂ ಸೈಜ್
ಮತ್ತು ಇದಕ್ಕೆ ಸ್ವಲ್ಪ ಅರಸಿನ ಹುಡಿ, ಒಂದು 1/4 ಚಮಚೆಯಷ್ಟು, ಅದು ಕಲರ್ ಬರಲಿಕ್ಕೆ ಮತ್ತು ಪರಿಮಳಕ್ಕೆ. ಸ್ವಲ್ಪ ಮೆಣಸಿನ ಹುಡಿ, ಸ್ವಲ್ಪ ರುಚಿಗೆ ಖಾರ ಖಾರವೇ ಇದು, ಚಪ್ಪೆ ಇದಲ್ಲ, ಸಿಹಿ ಅಲ್ಲ.
ಇದು ಖಾರ ಖಾರ ಇರೋದಲ್ವಾ?
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಮತ್ತೆ ಮಸಾಲೆಗೆ ನೋಡಿ. ಇದನ್ನು ಸ್ವಲ್ಪ ಈಗ ಮೊದಲು ಈಗ ಬೇಯಿಸಿ ಕೈಯಲ್ಲೇ ಬೆರೆಸ್ಕೊಳ್ಬೇಕು. ಅಂದರೆ ಅದು ಇದು ಮೆಣಸಿನ ಹುಡಿ ಎಲ್ಲ ಸರಿ ಮೈದಾ ಹುಡಿಗೆ ಸೇರಲಿಕ್ಕೆ. ಇನ್ನು ಸ್ವಲ್ಪ ಬಿಸಿ ಎಣ್ಣೆ ಹಾಕಬೇಕು. ತರ್ತೇನೆ, ಬಿಸಿ ಮಾಡಿ ಎಣ್ಣೆ ಹಾಕ್ತೇನೆ. ಬಿಸಿ ಮಾಡಿದ್ದೇನೆ, ಒಂದು 5 ಚಮಚ ಎಣ್ಣೆ ಉಂಟು.
ತೆಂಗಿನ ಎಣ್ಣೆ ಅಲ್ವಾ?
ತೆಂಗಿನೆಣ್ಣೆ, ಶುದ್ಧ ತೆಂಗಿನೆಣ್ಣೆ. ನೋಡಿ, ಅದಷ್ಟು ಬಿಸಿ ಆಗಬೇಕು, ಅದು ಹೇಗೆ ಕುದ್ದು ಬರ್ತದೆ. ಒಂದು ಸ್ವಲ್ಪ ತುಪ್ಪ ಇದೆ, ಅದು ಕ್ರಿಸ್ಪಿ ಇನ್ನೂ ಜಾಸ್ತಿ ಆಗಲಿಕ್ಕೆ ಒಳ್ಳೆಯದಾಗ್ತದೆ ಅದು.
ಈ ಎಣ್ಣೆ ಹಾಕೋದು
ಬಿಸಿ ಎಣ್ಣೆ ಹಾಕೋದು ಕ್ರಿಸ್ಪಿ ಆಗಲಿಕ್ಕೆ.
ಓಕೆ,
ಅದು ಸರಿ ಬಿಸಿ ಆಗಬೇಕು, ಆಗ ಅಷ್ಟು ಮೇಲೆ ಬರಬೇಕು ಅದು ಕುದ್ದು. ಇನ್ನು ಇದನ್ನು ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಇದು ಹೊರಗಿನ ಕವರಿಗೆ ಇದು.
ಹ್ಮ್ ಹ್ಮ್ ಇದು Instant recipe, ಹುಳಿ ಬರುದೇನು ಬೇಡ ಅಲ್ವಾ?
ಹೌದು, ಹುಳಿ ಬರುವುದಂತೆಲ್ಲ ಆವಾಗ ಮಾಡಿ ಆವಾಗಲೇ ಮಾಡ್ಕೊಳ್ಬೋದು, ಹುರಿದುಕೊಳ್ಬೋದು. ಮತ್ತು ಅದನ್ನು ಬಿಸಿ ಬಿಸಿ ತಿನ್ನಲಿಕ್ಕೆ ರುಚಿ ಅದು. ನೋಡಿ, ಮೊದಲು ಈಗ ಡ್ರೈ ಆಗಿ ಇದನ್ನು ಸರಿಯಾಗಿ ಕಲಸ್ಕೊಳ್ಬೇಕು. ಅಂದರೆ ಎಲ್ಲ ಕಡೆಯೂ ಸರಿ ಒಂದೇ ರೀತಿ ಬರಬೇಕಲ್ಲ.
ಹ್ಮ್ ಹ್ಮ್ ಇದು ಚಾಯದೊಟ್ಟಿಗೆ ಸಂಜೆ.
ಸಂಜೆ ಚಾಯದೊಟ್ಟಿಗೆ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ.
ಇದು ಗೋಧಿ ಹುಡಿಯಲ್ಲಿ ಮಾಡ್ಲಿಕ್ಕೆ ಆಗ್ತದಾ?
ಗೋಧಿ ಹುಡಿಯಲ್ಲಿ ಆಗ್ತದೆ. ಗೋಧಿ ಹುಡಿಗೂ ಹೀಗೆ ಇಷ್ಟೇ ಹಾಕಬೇಕು. ಇದೇ ಅಳತೆ ಆದರೆ ಇಷ್ಟೇ ಅಳತೆ, ಹೆಚ್ಚು ಕಡಿಮೆ ಏನಿಲ್ಲ.
ಓಕೆ, ಟೆಕ್ಸ್ಚರ್ ಒಳ್ಳೇದು ಬರೋದು ಮೈದಾದಲ್ಲಿ.
ಮೈದಾದಲ್ಲಿ ಸ್ವಲ್ಪ ಅದು ಕಲಸ್ಕೊಳ್ಳಿಕ್ಕೆ ನೀರು ಹಾಕ್ಕೊಳ್ಬೇಕು. ಅದು ಎಷ್ಟು ನಮಗೆ ಕಲಸಿ ಅಂದರೆ ಅದು ತುಂಬ ಚಪಾತಿ ಹಿಟ್ಟಿನಷ್ಟು ಸಾಧಾರಣ.
ತುಂಬ ಮೆತ್ತಗೆ ಅದು, ಮೆತ್ತಗೆ ಲಟ್ಟಿಸ್ಲಿಕ್ಕೆ ಆಗೋದಿಲ್ಲ, ಅದರೊಳಗೆ ತುಂಬಿಸ್ಲಿಕ್ಕೆ ಉಂಟಲ್ಲ.
ಹೂರಣದಾಗೆ.
ಹಾಂ, ಹೂರಣದಾಗೆ ತುಂಬಿಸ್ಲಿಕ್ಕೆ ಉಂಟು.
ತುಂಬ ನೀರು ಹಾಕುದು ಬೇಡ ಅಲ್ವಾ? ಮೊದಲೇ ನೋಡಿಕೊಂಡು ಹಾಕ್ಬೇಕು.
ತುಂಬ ನೀರು ಬೇಡ, ಅದೇ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ ಬೆರೆಸಬೇಕು.
ಇದು ನೀವು ಮಂಗಳೂರು ಸೈಡೆಲ್ಲ ಹೌದು ಜಾಸ್ತಿ ಇರ್ತದೆ.
ಹಾಂ, ಜಾಸ್ತಿ ಇದು ಈ ಸೈಡಲ್ಲಿ ಜಾಸ್ತಿ. ಅಂದರೆ ಆಚೆ ಕಡೆ ಎಲ್ಲ ನಾನು Biscuit Rotti ಅಂತ ಹೇಳೋದು ಕೇಳಿದ್ದು ಕಡಿಮೆ.
ಇಲ್ಲಿ ಜಾಸ್ತಿ ಇರ್ತದೆ ಸಂಜೆ ಟೈಮ್. ನೀವು ಈ ಕ್ಯಾಂಟೀನಲ್ಲಿ ಸಣ್ಣ ಸಣ್ಣ ಹೋಟೆಲಲ್ಲೆಲ್ಲ ಟೀಗೆ ಒಟ್ಟಿಗೆ ಇರ್ತದೆ ಯೂಶ್ವಲಿ.
ಹೌದು, ಸಣ್ಣ ಹೋಟೆಲ್ಗಳೆಲ್ಲ ಇರ್ತದೆ. ಹೌದು, ಇಲ್ಲೆಲ್ಲ ಜಾಸ್ತಿ ಇದು ಸಂಜೆ ಇರ್ತದೆ Biscuit Rotti ಮತ್ತು ಇದು ಪೋಡಿಗಳು, ಬನ್ಸು, ಅದೆಲ್ಲ ಜಾಸ್ತಿ ಇಲ್ಲಿ.
ಹೌದು, ಸಂಜೆರ. ಮತ್ತೆ ಬನ್ಸು, ಗೋಳಿ ಬಜೆ.
ಅದಿಲ್ಲದೆ ಇರುವುದೇ ಇಲ್ಲ, ಒಂದು ಐಟಮ್ ಅದೇ ಇರ್ತದೆ.
ಹೌದು
ಗೋಳಿ ಬಜೆಯೋ Biscuit Rotti ಅಥವಾ ಇನ್ನು ಪೋಡಿಯೋ, ಆಯಾ ಸಮಯಕ್ಕೆ ಯಾವುದು ಸಿಗ್ತದೆ ಅಂದರೆ ಪೋಡಿ, ದೀಗುಜ್ಜೆ, ಗೆಣಸು, ಬಾಳೆಕಾಯಿ,
ಹೌದು. ಬಾಳೆಕಾಯಿ, ಮೆಣಸು,
ಮೆಣಸು,
ಬದನೆಕಾಯಿ ಮಾಡ್ತಾರೆ.
ಎಲ್ಲ ಮಾಡ್ತಾರೆ. ಎಲ್ಲ ಅಂಥ ತಿಂಡಿ ಜಾಸ್ತಿ ಇರುವುದಿಲ್ಲ. ಹಿಟ್ಟು ಸರಿ ಹೋಗ್ಬೇಕು, ಇನ್ನು
ಅದು ಕೈಯಿಂದ ಬಿಡ್ತದೆ ಹಿಟ್ಟದಾಗೆ.
ಬಿಡ್ತದೆ ಅದು.
ಓಕೆ, ಈಗ
ನೋಡಿ, ಇದು ಹಿಟ್ಟು ಆಗ್ತಾ ಬಂತು ಈಗ.
ಅದು ಒಳ್ಳೆ ಬ್ಲೆಂಡ್ ಆಗ್ಬೇಕಲ್ವಾ?
ಹೌದು,
ಇಷ್ಟು ಗಟ್ಟಿ ಬೇಕದು.
ಹಾಂ, ಅದಿಷ್ಟೇ ಗಟ್ಟಿ ನೋಡಿ. ಇನ್ನು ಸರಿ ಬೆರೆಸಿ ಬರಬೇಕಿದೀಗ.
ಹ್ಮ್
ಸ್ವಲ್ಪ ಹೀಗೆ ಸರಿ ಕೈಯಲ್ಲಿ ಚೆನ್ನಾಗಿ ನಾದಬೇಕು ಅದನ್ನು, ಅಂದರೆ ಸರಿ ಎಲ್ಲ ಸೇರಿಕೊಳ್ಬೇಕಲ್ಲ ಅದು.
ಹ್ಮ್ ಹ್ಮ್
ಮತ್ತು ಅದು ಇಡ್ಲಿಗೆ ಅಂತ ಇಲ್ಲ, ಅದನ್ನು ಅರ್ಧ ಗಂಟೆ ಹೀಗೆ ಅದನ್ನು ಸರಿ ಬೆರೆಸಿ ಬರಬೇಕು ಅಂತ ಇಡ್ಲಿಕ್ಕಿಲ್ಲ, ಕೂಡಲೇ ಅದು ಮಾಡೋದು,
ಓಕೆ, ಕಲಸುದು ಮಾಡೋದು.
ಕಲಸೋದು ಮಾಡೋದು. ತುಂಬ ಕಷ್ಟ ಅಂತ ಇಲ್ಲ ಇದು ಮಾಡಲಿಕ್ಕೂ. ನೋಡಿ ಅದೀಗ
ಹಿಟ್ಟಾಯ್ತಾ ಇದೀಗ?
ಹಾಂ ಹಿಟ್ಟಾಯ್ತು ಈಗ. ಇದು ಆದಷ್ಟು ಸರಿ ಹೀಗೆ ಒತ್ತಿ ನಾದಬೇಕು ಅದನ್ನು, ಅಂದರೆ ಹಿಡ್ಕೊಳ್ತದೆ ಅಂತ ಸರಿಯಾಗಿ.
ಹ್ಮ್ ಹ್ಮ್
ನೋಡಿ ಇದು ಹೀಗೆ ನೋಡಿ, ಇಷ್ಟು ಮೆತ್ತಗಿದ್ರೆ ಸಾಕು.
ಹ್ಮ್ ಸೊ ಇನ್ನು ಉಂಡೆ ಮಾಡೋದಾ?
ಇನ್ನು ಉಂಡೆ ಮಾಡೋದು ಅದು. ಈಗಿನ ಒಳಗೆ ಇಡ್ಲಿಕ್ಕೆ ಹೂರಣಕ್ಕಾಗಬೇಕೀಗ. ಬಾಣಲೆಗೆ ಒಂದು 5 ಚಮಚ ಎಣ್ಣೆ ಹಾಕ್ತೇನೆ. ಇದು ಮೆಣಸು ಹುರಿಲಿಕ್ಕೆ, ಅಂದರೆ ಮಸಾಲೆ ಮಾಡಲಿಕ್ಕೆ.
ಇದು ತೆಂಗಿನ ಎಣ್ಣೆ ಅಲ್ವಾ?
ಇದು ಶುದ್ಧ ತೆಂಗಿನೆಣ್ಣೆ, ನಮ್ಮ ಮನೆಯಲ್ಲೇ ಅದು. ಮನೆಯಲ್ಲೇ ನಾವು ಒಣಗಿಸಿ ತೆಂಗಿನಕಾಯಿ ಒಣಗಿಸಿ ತವಸ್ತೇನೆ. ದೊಡ್ಡ ಬೆಂಕಿಯಲ್ಲಿ ಇಡಬಾರ್ದು, ಮಧ್ಯಮ ಉರಿಯಲ್ಲಿ ಇಡಬೇಕು. ಈ ಮೆಣಸು
ಎಷ್ಟು ಮೆಣಸು ಬೇಕು
ಒಂದು 5 ಮೆಣಸು ತಗೊಂಡಿದ್ದೇನೆ. ಇದು ಖಾರದ ಮೆಣಸಲ್ಲ, ಇದು ಸ್ವಲ್ಪ ಖಾರ ಕಡಿಮೆ ಇದು.
ನಮಗೆ? ಎಷ್ಟು ಖಾರ ಬೇಕು ಅದರ ಅಂದಾಜಿಗೆ.
ಹಾಂ ಅಷ್ಟೇ, ಖಾರ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಕೊಳ್ಬೋದು. ಹೀಗೆ ತುಂಡು ಮಾಡಿ ಹಾಕಿದರೆ ಬೇಗ ಹುರಿಲಿಕ್ಕೆ ಆಗ್ತದೆ.
ಮತ್ತೆ ಈಕ್ವಲ್ ಆಗಿ ಹುರಿತದಲ್ವಾ?
ಹೌದು, ನೋಡಿ ಎಷ್ಟು ಹಾಕಿದ್ದೇನೆ.
ಎಣ್ಣೆ ಸರಿ ತಾಗ್ತದೆ.
ಎಣ್ಣೆ ಸರಿ ಕಾದಾಗ ಇದು ಮೆಣಸು ಚೆನ್ನಾಗಿ ಆಗಬೇಕು, ಅದು ಒಳ್ಳೆ ಕಾಯಬೇಕು. ಅಂದರೆ ಅದು ಕಾದಾಗ ಕೈಯಲ್ಲೇ ಹುಡಿ ಮಾಡಲಿಕ್ಕೆ ಆಗ್ತದೆ.
ಪರಿಮಳ ಬರ್ತಾ ಇದೆ.
ಪರಿಮಳ ಬರ್ತದಲ್ಲ.
ಹೌದು, ಸ್ವಲ್ಪ ಉಬ್ಬಿದ ಅಂತಲ್ವಾ?
ಇನ್ನು ಸ್ವಲ್ಪ ಉಬ್ಬಬೇಕು, ಅದು ಉಬ್ತದೆ. ಇನ್ನೀಗ ಉದ್ದಿನ ಬೇಳೆ ಹಾಕುವ ಸ್ವಲ್ಪ, ಒಂದು 2 ಚಮಚ ಉದ್ದಿನ ಬೇಳೆ, ಜಾಸ್ತಿ ಎಲ್ಲ ಬೇಡ, ಅದು ಹೂರಣಕ್ಕೆ
ಹ್ಮ್ ಹ್ಮ್
1.5 ಚಮಚ ಸಾಕು. ಅದು ನಮಗೆ ಬೇಕಾದಷ್ಟು ಹಾಕ್ಕೊಳ್ಬೋದು, ಜಾಸ್ತಿ ಅದು ಎಂತ ಹೋಗುವುದಿಲ್ಲ ಅದು. 2 ಚಮಚ ಸಾಸಿವೆ.
ಇದಕ್ಕೆ ಸಾಸಿವೆ ಹಾಕ್ಬೇಕಾ?
ಇದು ಸಿಡಿದ ಮೇಲೆ ಒಂದು ಸ್ವಲ್ಪ ಇಂಗುನು ಹಾಕ್ತೇನೆ.
ಹ್ಮ್
ಇಂಗು ಹಾಕಬೇಕು ಅಂತ ಏನಿಲ್ಲ, ಒಂದು ಸ್ಮೆಲ್ ಬೇರೆ ಬರ್ತದೆ, ಪರಿಮಳ ಆಗ್ತದೆ ಅದು ಇಂಗು ಹಾಕಿದಾಗ.
ಹ್ಮ್ ಹ್ಮ್
ನೋಡಿ, ಆ ಮೆಣಸು ಆಗುವಾಗ ತೆಗಿಬೇಕು ಅದನ್ನೀಗ. ಕಾಯ್ತಾ ಬಂತು ಮೆಣಸು.
ಉದ್ದಿನ ಬೇಳೆ ಕೆಂಪಾಗ್ಬೇಕಾ?
ಹಾಂ, ಉದ್ದಿನಬೇಳೆ ಅದು ಸಾಸಿವೆ ಸಿಡೀತದೆ, ಆಗ ಉದ್ದಿನಬೇಳೆ ಕೆಂಪಾಗ್ತದೆ.
ಈ ಒಗ್ಗರಣೆ ತುಂಬಾ
ಬೇಕಿದ್ರೆ ಮೆಣಸು ಮೊದಲೇ ಹುರಿದು ತೆಗೆದು ಇಟ್ಕೊಳ್ಬೋದು.
ಓಕೆ.
ಫಸ್ಟಿಗೆ ತೆಗೆದು ಮೆಣಸು ಮಾತ್ರ ಹುರಿದು
ಹ್ಮ್ ಹ್ಮ್ ಮತ್ತೆ ಇದನ್ನೆಲ್ಲ
ಮತ್ತೆ ಇದನ್ನೆಲ್ಲ ಸೇರಿಸಿದ್ರೆ ಆಗ್ಬೋದು. ನಾನು ಮೊದಲೇ ಒಟ್ಟಿಗೆ ಹಾಕಿದೆ ಅಷ್ಟೇ,
ಒಟ್ಟಿಗೆ ಮಾಡೋದು ತುಂಬಾ ಈಸಿ ಅಲ್ವಾ?
ಈಸಿ ಅಂತ ಹಾಗೆ ಮಾಡಿದ್ದು ನಾನು. ನೋಡಿ, ಪರಿಮಳ ಬಂತೀಗ, ಒಳ್ಳೆ ಪರಿಮಳ ಬರ್ತಾ ಉಂಟು. ಅಂದರೆ ಅದು ಮೆಣಸು ಒಳ್ಳೆ ಆಗದಿದ್ರೆ ಒಳಗಿನ ಮಸಾಲೆಯಲ್ಲಿ ಮೆಣಸಿನ ಪರಿಮಳ ಚೆನ್ನಾಗಿ ಬರುವುದಿಲ್ಲ.
ಮತ್ತೆ ಖಾರ ಕೂಡ ಆಗ್ತದಲ್ವಾ ಸರಿಯಾಗಿ ಹುರಿಯದಿದ್ರೆ?
ಹಾಂ, ಖಾರ ಆಗ್ತದೆ. ಹೌದು, ಖಾರ ತಗ್ಗಿ ಹೋಗ್ತದೆ, ಸ್ವಲ್ಪ ಕಡಿಮೆ ಆಗ್ತದೆ ಹುರಿದಾಗ.
ಹಿಂಗಿನ ಪರಿಮಳ ಒಳ್ಳೆ ಬರ್ತಾ ಇದೆ.
ಅದೇ ಹಿಂಗೆ ಹಾಕಿದ್ರೆ ಒಂದು ಪರಿಮಳ ಬೇರೆ ಬರ್ತದೆ ಅಂತ.
ಹ್ಮ್ ಹ್ಮ್
ಹಾಕಬೇಕು ಅಂತ ಏನು ಇದಿಲ್ಲ, ಕಂಪಲ್ಸರಿ ಅಲ್ಲ ಅದು. ಮೆಣಸನ್ನು ತೆಗಿತಾ ಇದ್ದೇನೆ, ಮೆಣಸು ಆಯ್ತದೆ ಈಗ.
ಓಕೆ, ಅದು ಜಾಸ್ತಿ ಆಗ್ಬಾರ್ದು ಅಂತ ತೆಗೆಯೋದು.
ಜಾಸ್ತಿ ಆಗಬಾರ್ದು. ಮೆಣಸು ಕಾದೋದ್ರೆ ಮತ್ತೆ ಅದರ ಪರಿಮಳ ಇರುವುದಿಲ್ಲ. ನೋಡಿ, ಉದ್ದಿನ ಬೇಳೆ ಆಗ್ತಾ ಬಂತೀಗ.
ಹ್ಮ್ ಹ್ಮ್ ಕೆಂಪಾಯ್ತು ಈಗ.
ಸಾಸಿವೆ ಸಿಡಿದ್ರೆ ಆಯಿತು. ಬೇವಿನ ಸೊಪ್ಪಿನ ಸ್ವಲ್ಪ ಪರಿಮಳಕ್ಕೆ, ಒಳ್ಳೆ ಪರಿಮಳ ಬರ್ತದೆ ಅದು. ಮಸಾಲೆಗೆ ಅದು ಹಾಕಿದರೆ ಪರಿಮಳ ಅದು.
ನೋಡಿ, ಒಂದು 4 ಎಳೆ ಅಂದರೆ 4 ಇದು ಉಂಟಲ್ಲ, ಒಂದು 10-20 ಬೇವಿನೆಲೆ ಹಾಕಿದ್ದೇನೆ.
ಹ್ಮ್
ನೋಡಿ, ಅದು ಸಿಡಿಯುತ್ತೆ, ಅದು ಚೆನ್ನಾಗಿ ಆಗಬೇಕು, ಕರ್ಕುರಾಗಬೇಕು ಅಂತ. ನಾವು ತಣದಾಗ ಕೈಯಲ್ಲೇ ಹುಡಿ ಮಾಡಲಿಕ್ಕೆ ಬರ್ತದೆ ಅದು.
ಹ್ಮ್ ಸ್ವಲ್ಪ ಕ್ರಿಸ್ಪಿ ಆಗ್ಬೇಕಾ?
ಹಾಂ, ಕ್ರಿಪ್ಸಿ ಆಗಿದ್ರೆ ಒಳ್ಳೆಯದಾಗುದು, ಕ್ರಿಪ್ಸಿ ಆಗ್ತದೆ ಅದು. ತೆಂಗಿನಕಾಯಿ ಎಲ್ಲ ಹಾಕಿ ಆಗುವಾಗ
ಹ್ಮ್ ಹ್ಮ್
ಒಳ್ಳೆ ರುಚಿ ಆಗ್ತದೆ. ಬಿಸಿ ಬಿಸಿ ತಿನ್ನಬೇಕು, ತಣಿದ ಮೇಲೆ ಅಷ್ಟು ಒಳ್ಳೆಯದಾಗುವುದಿಲ್ಲ.
ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ತದೆ ತಣದ ಮೇಲೆ.
ಹೌದು. ಬೇವಿನ ಸೊಪ್ಪನ್ನು ಸ್ವಲ್ಪ ಜಾಸ್ತಿ ತೆಗೀತೇನೆ, ಅದು ಸ್ವಲ್ಪ ಕೈಯಲ್ಲಿ ಕಿವುಚಿದ್ರೆ ಒಳ್ಳೆಯದಾಗುವುದು ಅದು. ಕಿವುಚಬೇಕು ಅಂತಲೇ.
ಅದು ಪೌಡರ್.
ಹಾಂ, ಅದೇ ಸ್ವಲ್ಪ ಹುಡಿ ಆದರೆ ಪರಿಮಳ ಜಾಸ್ತಿ ಬೇಗ ಬರೋದು.
ಹ್ಮ್ ಹ್ಮ್
ಹಾಗಿದ್ರು ಎಂತ ಆಗೋದಿಲ್ಲ, ಸ್ವಲ್ಪ ಜಾಸ್ತಿ ತೆಗೆಯುವಂತ ಎಲ್ಲ ಸ್ಪ್ರೆಡ್ ಆಗಲಿಕ್ಕೆ ಒಳ್ಳೆಯದಾಗ್ತದೆ ಅದು.
ಹ್ಮ್ ಹ್ಮ್
ಸಜ್ಜಿಗೆ ಅಂದರೆ ಬೊಂಬೆ ಸಜ್ಜಿಗೆ, ಅಂದರೆ ಇದು ಬೊಂಬೆ ಸಜ್ಜಿಗೆ ಸ್ವಲ್ಪ ದೊಡ್ಡದುಂಟು, ತೊಂದರೆ ಇಲ್ಲ, ಎಂತ ಆಗೋದಿಲ್ಲ. ಸ್ವಲ್ಪ ಅದು ಹುರಿಬೇಕು ಅಂದರೆ ಸ್ವಲ್ಪ ಅಲ್ಲಿಂದಲ್ಲಿ ಬಿಸಿ ಆದರೆ ಸಾಕು.
ಎಷ್ಟು ಹಾಕ್ಬೇಕದು?
ಒಂದು 3/4 ಗ್ಲಾಸು.
2 ಗ್ಲಾಸ್ ಮೈದಾಕ್ಕೆ 3/4 ಗ್ಲಾಸ್.
3/4 ಗ್ಲಾಸು ಸ್ವಲ್ಪ ಕಡಿಮೆ ಆದರೆ ಆಯಿತು, ಅಂದರೆ ಅದು ಹೂರಣಕ್ಕೆ ನಮಗೆ ಸಿಕ್ಕಬೇಕು ಅಷ್ಟೇ. ಅರ್ಧ ಗ್ಲಾಸು ಸಾಕು, ನಾನೀಗ 3/4 ಗ್ಲಾಸ್ ತಗೊಂಡಿದ್ದೇನೆ.
ಬಾಂಬೆ ರವೆ ಆದ್ರೆ ಒಳ್ಳೇದು.
ಹಾಂ, ಬಾಂಬೆ ರವೆ ಆದರೆ ಒಳ್ಳೆಯದಾಗ್ತದೆ. ರವೆಯನ್ನು ಸ್ವಲ್ಪ ಹುರಿದುಕೊಳ್ಬೇಕು, ಜಾಸ್ತಿ ಬೇಡ ಅಂತ, ಒಂದು 2 ನಿಮಿಷ ಹುರಿದ್ರೆ ಸಾಕು, ಬಿಸಿ ಆದರೆ ಸಾಕು ಸರಿಯಾಗಿ. ಸ್ವಲ್ಪ ಕಾಯ್ತು, 1 ಕಪ್ ತಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಹಾಗೆ ಬಿಸಿ ಮಾಡಬೇಕು ಒಟ್ಟಿಗೆಲ್ಲ. ಇದಿಷ್ಟು ಹೂರಣಕ್ಕೆ, ಇದರೊಳಗೆ ಇನ್ನು ಇದಿಷ್ಟು ಹುಡಿ ಮಾಡಿ ಹಾಕ್ಲಿಕ್ಕೆ ಉಂಟು. ಅಂದರೆ ಅದು ಜಾಸ್ತಿಗೆ ತೆಂಗಿನಕಾಯಿ ಹುರಿದ್ರೆ ಅದು ನಮಗೆ ಹೂರಣ ಒಳಗೆ ಇಡಲಿಕ್ಕೆ ಬರುವುದಿಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು. ಆದರೆ ಎಣ್ಣೆಯ ಪಸೆ ಆರಬಾರ್ದು, ತೆಂಗಿನ ಇದರಲ್ಲಿ ಪಸೆ ಇರ್ತದಲ್ಲ ತೆಂಗಿನಿಂದ, ಅದು ಆರಬಾರ್ದು.
ಇದು ಈಗ ಸಪೋಸ್ ಒಂದು 10 ಗಂಟೆ, ಬೆಳಗ್ಗೆ 10 ಗಂಟೆಗೆಲ್ಲ ಮಾಡಿಟ್ರೆ ಸಂಜೆವರೆಗೆ ಇರ್ತದಾ?
ಹಾಂ, ಯಾವುದು?
ಹಾಳಾಗದೆ?
ಹಾಂ, ಹಾಳಾಗದಿರ್ತದೆ. ಒಂದು ದಿವಸ ಎಲ್ಲ ಎಂತ ಆಗೋದಿಲ್ಲ, ಮರು ದಿವಸಕ್ಕೂ ಹಾಳಾಗೋದಿಲ್ಲ, ಆದರೆ ಟೇಸ್ಟ್ ಇರುವುದಿಲ್ಲ ಅಂತ. ಬಿಸಿ ಬಿಸಿ ಅಂತ ತಿನ್ನಲಿಕ್ಕೆ ರುಚಿ ಅದು.
ಕ್ರಿಸ್ಪಿನೆಸ್ ಇರೋದಿಲ್ಲ.
ಹಾಂ, ಕ್ರಿಸ್ಪಿನೆಸ್ ಹೋಗ್ತದೆ ಅದು. ಅದು ಕರ್ಕುರು ಅಂತ ಬಾಯಿಗೆ ತಿನ್ನಲಿಕ್ಕೆ ಸಿಗಬೇಕು, ಹಾಗಾದರೆ ಒಳ್ಳೆಯದಾಗುದು ಅದು. ನಾವು ಮಸಾಲೆಗೆ ಸೇರಿಸಿದಾಗೆ ಸ್ವಲ್ಪ ಜಾಸ್ತಿ ಇರಬೇಕು ಅದು, ಒಳ್ಳೆ ಖಡಕ್ಕಾಗಿರಬೇಕು.
ಈಗ ಪರಿಮಳ ಬರ್ತದೆ.
ಸಾಕೀಗ. ಅಂದರೆ ಅದು ಅದರ ಸ್ವಲ್ಪ ಬಿಸಿ ಆದ ಕೂಡಲೇ ಅದರ ಇದೆಲ್ಲ ಬಿಟ್ಕೊಂಡು ಬರ್ತದಲ್ಲ, ಅದು ನಮಗೆ ಒಳಗೆ ಹೂರಣ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ.
ಹೌದು, ಹಾಗಾದ್ರೆ ಇದು ಒಣ ಕೊಬ್ಬರಿ ಹಾಕಿದ್ರೆ ಒಳ್ಳೆ ಟೇಸ್ಟ್ ಆಗ್ಬೋದು ಅಂತ ಅನಿಸ್ತದೆ ನಂಗೆ.
ಒಣ ಕೊಬ್ಬರಿ ಆಗಿದ್ರೆ ಟೇಸ್ಟ್ ಆಗಲಿಕ್ಕಿಲ್ಲ, ಅದು ಹೂರಣಕ್ಕೆ ಬರಬೇಕಲ್ಲ ಅದು, ಅದ್ರ ಒಳಗೆ ಇಡಬೇಕಲ್ಲ, ನಮಗೆಲ್ಲ ಬೆರೆಸಿ ಬರಬೇಕಲ್ಲ ಅದು.
ಯಾಕೆ?
ಅಂದರೆ ಉಂಡೆ ಕಟ್ಟಲಿಕ್ಕಿಲ್ಲ. ಇದಕ್ಕೆ ಸ್ವಲ್ಪ ರುಚಿಗೆ ಉಪ್ಪು ಹಾಕಬೇಕು, ಜಾಸ್ತಿ ಬೇಡ.
ಸ್ವಲ್ಪ ಉಪ್ಪಾಗಿದೆ, ಸ್ವಲ್ಪ ಸಕ್ಕರೆ, ಸಿಹಿ ಸಿಹಿ ಸ್ವಲ್ಪ ಆದರೆ ಒಳ್ಳೆಯದಾಗ್ತದೆ. ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ಹಾಕುವುದು. ಸ್ವಲ್ಪ ಅರಸಿನ ಹುಡಿ ಹಾಕ್ತೇನೆ, ಒಂದೆರಡು ಚಿಟಿಗೆ ಅಷ್ಟು. ಅಂದರೆ ಅದು ಒಳ್ಳೆ ಕಲರು ಬರ್ತದೆ, ಪರಿಮಳವೂ ಆಗ್ತದೆ. 3-4 ಸ್ಪೂನ್ ಸಕ್ಕರೆ ಹಾಕ್ತೇನೆ, ಸ್ವಲ್ಪ ರುಚಿಗೆ ಅದು ಒಳ್ಳೆ ಟೇಸ್ಟ್ ಆಗ್ತದೆ. ಹಾಗಾದರೆ ಬೇಕಿದ್ರೆ ಕಡಿಮೆ ಹಾಕಿದರೆ ಕಡಿಮೆ ಹಾಕ್ಕೊಳ್ಬೋದು,
ಅದು ಈ ತರ ಸಕ್ಕರೆ ಈ ತರನೇ ಇರ್ಬೇಕಲ್ಲ, ಅದನ್ನ ಪೌಡರ್ ಮಾಡಿ ಹಾಕ್ಬಾರ್ದಲ್ವಾ?
ಪೌಡ್ರ್ ಮಾಡಬೇಕು ಅಂತಿಲ್ಲ, ಹೀಗೆ ಹಾಕಿ.
ಬಾಯಿಗೆ ಸಿಗ್ಬೇಕಲ್ವ ಅದು,
ಹಾಂ, ಅದು ಬಾಯಿ ಕರ್ಕರು ಅಂತ ಸಿಗ್ತದಲ್ಲ, ಅದು ಸ್ವಲ್ಪ ಇದೆಲ್ಲ ಸೇರಿಕೊಳ್ತದೆ, ರಸ ಬಿಡ್ತದೆ ಅದರದ್ದು. ಮಿಕ್ಕಿದಲ್ಲಿ ಹಾಂ ಮೆಣಸನ್ನು ಹುಡಿ ಮಾಡಿ, ಕೈಯಲ್ಲೇ ಹುಡಿ ಮಾಡಿ ಹಾಕೋದು ಈಗ.
ಒಳ್ಳೆ ಪರಿಮಳ ಬರ್ತದೆ. ಸೊ ಮೆಣಸು ಸ್ವಲ್ಪ ಹೊತ್ತು ಈ ತರ ತಣ್ದ್ರೆ ಚಂದ ಹುಡಿ ಆಗ್ತದೆ.
ಹಾಂ, ಹುಡಿ ಆಗ್ತದೆ ನೋಡಿ.
ಹಾಗಂತ ಮಿಕ್ಸಿಯಲ್ಲಿ ಮಾಡಬಾರ್ದು,
ಹಾಂ, ಮಿಕ್ಸಿಲಿ ಮಾಡ್ಬೋದು.
ಆದ್ರೆ ಇಷ್ಟು ಪೌಡರ್ ಬರುದಿಲ್ಲ ಅಲ್ವಾ?
ಹಾಂ, ಅದು ಈ ತರಿ ತರಿ ಬರುವುದಿಲ್ಲ.
ಅದಕ್ಕೆ ಕೈಯಲ್ಲಿ ಮಾಡಿದ್ರೆ ಒಳ್ಳೇದು.
ಹಾಂ, ಹೌದು ನೋಡಿ, ಬೇವಿನ ಸೊಪ್ಪು ನೋಡಿ, ಇದನ್ನೆಲ್ಲ ಕೈಯಲ್ಲೇ ಹುಡಿ ಮಾಡಿದೆ ಈಗ ನೋಡಿ. ಈಗ ಆಗಿದೆ.
ಇದಾಯ್ತಾ ಈಗ?
ಈಗ ಗ್ಯಾಸ್ ಆಫ್ ಮಾಡ್ತೇನೆ.
ಓಕೆ.
ಎಂಥ ಪರಿಮಳ ಬರ್ತದೆ. ಆ ಹಿಂಗು ಸ್ವಲ್ಪ ಇದನ್ನು ಹುಡಿ ಮಾಡಿ ಹಾಕಿದ್ದೇನೆ ಆಗಲೇ, ಹುರಿದು ಹುಡಿ ಮಾಡಿದ್ದಲ್ಲಿ.
ಸೊ ಈಸಿಯಾಗಿ ನಮಗೆ ಸಂಜೆಗೆ ಒಂದು ಸ್ನ್ಯಾಕ್.
Snacks. ಈಗ ಇನ್ನು ಹೂರಣ ಹಾಕಲಿಕ್ಕೆ ಅದನ್ನು ಈಗ ಲಟ್ಟಿಸುವುದಿಲ್ಲ ಅಂತ ಹೀಗೆ ಮಾಡಿದ್ರು ಆಗ್ತದೆ, ಎಂತ ಆಗುದಿಲ್ಲ. ಇದರೊಳಗೆ ಹೂರಣ ಇಟ್ಟು ನೋಡಿ, ಇದು ಸ್ವಲ್ಪ ಈಗ ಬಂದರೆ ಆಯಿತು ನೋಡಿ. ಲಟ್ಟಿಸಿದ್ರು ಆಗ್ತದೆ, ಲಟ್ಟಿಸಿ ಒಳಗೆ ಹೂರಣ ತುಂಬಿಸ್ಬೋದು ನೋಡಿ. ಈಗ ಹಾಕ್ತೇನೆ.
ದೋಸೆ. ಅಜ್ಜಿ ತೋರಿಸಿ, ಅಜ್ಜಿ ತೋರಿಸಿ.
ನೋಡಿ, ಈಗ ಲಟ್ಟಿಸ್ತೇನೆ.
ದಪ್ಪಕ್ಕೆ ಲಟ್ಟಿಸ್ಬೇಕಲ್ವಾ?
ತುಂಬ ದಪ್ಪಗೆ ಆಗಬಾರ್ದು, ತುಂಬ ತೆಳ್ಳಗೇನೂ ಆಗಬಾರ್ದು, ಅಂದರೆ ಅದು ಉಬ್ಬಬೇಕಲ್ಲ, ಸರಿ ಆಗ್ತದೆ ಈಗ.
ಇಲ್ಲ.
ಬಿಸಿ ಬೇಕಲ್ವ ಎಣ್ಣೆ?
ಹಾಂ, ಎಣ್ಣೆ ಬಿಸಿ ಬೇಕು ನೋಡಿ ಈಗ.
ಈ ತರ ಮಾಡ್ಬೇಕಾ?
ಹಾಂ, ಈ ಥರ ಮಾಡಿದರೆ ಬೇಗ ಉಬ್ತದೆ ಅದು, ಸರಿ ಎಣ್ಣೆ ಇದಾಗಿ.
ನೋಡಿ ಉಬ್ಬಿ ಬಂತು ನೋಡಿ.
ನಾನು ಅಜ್ಜಿಗೆ ಹೀಗೆ ಮಾಡಿಕೊಟ್ಟೆ ಅಕ್ಕ.
ಇದಾಯ್ತು ಈಗ, ಇನ್ನು ಸ್ವಲ್ಪ ಬೆಂತೀಗ ಇದು ನೋಡಿ
ನೋಡಿ, ಹೂರಣ ಒಳ್ಳೆ ಒಳಗೆ
ಸೇರಿಕೊಂಡಿದೆ, ಅದು
ಸೇರಿದೆ, ಅದು ಒಳ್ಳೆ ಬೆಂದಿದೆ. ನೋಡಿದ್ರಲ್ವ ಹೇಗೆ Biscuit Rotti ಮಾಡೋದು ಅಂತ. ನೀವು ಕೂಡ ಟ್ರೈ ಮಾಡಿ ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ.
ನೋಡು.